ಇಡೀ ರಾಜ್ಯವೇ ಖುಷಿ ಪಡೋ ಸುದ್ದಿ ಅಂತ ಫೇಮಸ್ ಆಗಿರ್ತಕ್ಕಂತಹ Divya vasantha ಅವರ ಬಂಧನವಾಗಿದೆ. ಇಲ್ಲಿ ಕೆಲವು ದಿನಗಳ ಹಿಂದೆ, ಅಂದ್ರೆ ನೀವು ನೋಡಿರ್ಬೋದು, ಕೆಲವು ದಿನಗಳ ಹಿಂದೆ ಒಂದು ಪ್ರಕರಣದ ಹಿನ್ನೆಲೆಯಲ್ಲಿ ಇವರ ಹೆಸರು ಕಂಡು ಬರ್ತಾ ಇತ್ತು, ಕೆಲವು ಮಾಧ್ಯಮಗಳಲ್ಲಿ ಬರ್ತಾ ಇತ್ತು. ಮತ್ತೆ ನಿಮಗೆ ಗೊತ್ತಿರ್ಬೋದು, ಇವರು ಈಕೆ ಒಂದು ಮಾಧ್ಯಮದಲ್ಲಿ ಕೆಲಸ ಮಾಡ್ತಾ ಇದ್ರು. ಇದಕ್ಕಿಂತ ಮುಂಚೆ BTV ನಲ್ಲಿ ಕೆಲಸ ಮಾಡ್ತಾ ಇದ್ರು. ಅದಾದ ಮೇಲೆ ಅವ್ರು ಹೇಳಿದ್ರು ಕೆಲಸ ಬಿಟ್ಟು ಹೋಗಿದ್ದಾರೆ, ಆತರ ಏನೋ ಹೇಳಿದ್ರು, ಅದಿರ್ಲಿ, ಅದು ಅವ್ರಿಗೆ ಬಿಟ್ಟಂತ ವಿಚಾರ. ಬಟ್ ಆದ್ರೆ Divya vasantha ಮೇಲೆ ಇರುವಂತ ಕೇಸ್ ಏನು, ದಿವ್ಯ ವಸಂತನ್ನ ಯಾಕೆ ಹುಡುಕ್ತಾ ಇದ್ರು, ಮತ್ತೆ Divya vasantha ಏನ್ ಮಾಡಿದ್ರು, ವಂಚನೆ ಮಾಡಿದ್ರು, ವಂಚನೆ ಮಾಡಿದ ಪ್ರಕರಣದಲ್ಲಿ ಇವರು ತಲೆಮರೆಸಿಕೊಂಡಿದ್ರು ಅನ್ನೋ ಒಂದು ವಿಷಯ ಎಲ್ಲರಿಗೂ ಗೊತ್ತಿದೆ. ಆದ್ರೆ ಈ Divya vasantha ಏನ್ ಮಾಡಿದ್ರು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಂತ ಹೋಗೋಣ. ಏನಪ್ಪಾ ಅಂದ್ರೆ, ಮೊದಲನೇದಾಗಿ ನಾನು ಇದನ್ನ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂದ್ರೆ ನಮ್ಮ ಸಮಾಜದಲ್ಲಿ ಏನೇ ಆದ್ರೂ, ಈಗ ರಾಜಕೀಯದಲ್ಲಿ ಇರ್ಬೋದು ಅಥವಾ ಯಾವುದೇ ಒಂದು ಕ್ಷೇತ್ರದಲ್ಲಾಗ್ಬೋದು, ಏನೇ ಸಮಸ್ಯೆ ಆದ್ರೂ ಧ್ವನಿ ಎತ್ತಕ್ಕಂತ ಕೆಲಸವನ್ನ ಮಾಡೋದು ಪತ್ರಿಕೋದ್ಯಮ. ಅಂದ್ರೆ ಯಾವುದೇ ಒಂದು ಸಮಾಜದಲ್ಲಿ ಶಾಸಕಾಂಗ, ಕಾರ್ಯಾಂಗ ಇದೇನು ಅಂಗಗಳಿದೆಯೋ ಅದರಲ್ಲಿ ಒಂದು ನಾಲ್ಕನೇ ಅಂಗವಾಗಿ ಮಾಧ್ಯಮವನ್ನ, ಅಂದ್ರೆ ಪತ್ರಿಕೋದ್ಯಮವನ್ನ ಸಂವಿಧಾನದಲ್ಲಿ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಒಂದು ನಾಲ್ಕನೇ ಅಂಗ, ಇವ್ರು ಯಾರೇ ತಪ್ಪು ಮಾಡಿದ್ರು ಅಥವಾ ಅಧಿಕಾರಿಗಳು ತಪ್ಪು ಮಾಡ್ಬೋದು, ರಾಜಕಾರಣಿಗಳು ತಪ್ಪು ಮಾಡ್ಬೋದು, ರಾಜಕೀಯ ಸರ್ಕಾರವನ್ನ ನಡೆಸ್ತಕ್ಕಂಥ ವ್ಯಕ್ತಿಗಳು ತಪ್ಪು ಮಾಡ್ಬೋದು. ಇವ್ರು ಎಲ್ಲ ತಪ್ಪು ಮಾಡಿದಾಗ ಧ್ವನಿ ಎತ್ತಿ ಅವರ ತಪ್ಪುಗಳನ್ನ ಎತ್ತಿ ಜನಗಳಿಗೆ ತೋರಿಸ್ತಕ್ಕಂತಹ ಕೆಲಸವನ್ನ ಮಾಡ್ಲಿಕ್ಕೆ ಅಂತಾನೆ ಒಂದು ಪತ್ರಿಕೋದ್ಯಮ ಅಂತ ಇದೆ ಈ ಸಮಾಜದಲ್ಲಿ. ಸೊ ಇಂಥ ಒಂದು ಪತ್ರಿಕೋದ್ಯಮದಲ್ಲಿ ಎಲ್ಲವೂ ಸರಿಯಾಗೇ ಇರುತ್ತಾ ಅಂತ ನೋಡ್ತಾ ಹೋದ್ರೆ ಖಂಡಿತ ಇಲ್ಲ. ಇದರಲ್ಲೂ ಹುಳುಕು ಇರುತ್ತೆ, ಮತ್ತೆ ಒಳ್ಳೇದು ಇರುತ್ತೆ. ಮತ್ತೆ ಪತ್ರಿಕೋದ್ಯಮ ಅಂದ ತಕ್ಷಣನೇ ಈಗೇನೋ ಒಬ್ಬ Divya vasantha ಪತ್ರಿಕೋದ್ಯಮದಲ್ಲಿ ಒಂದು ಹುಳ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಆ ಒಂದು ಪತ್ರಿಕೋದ್ಯಮ ವೃತ್ತಿ ಧರ್ಮಕ್ಕೆ ಒಂದು ಕೆಟ್ಟದ್ದನ್ನ ಮಾಡಿದಂತ ವ್ಯಕ್ತಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕೆಂದ್ರೆ ಎಲ್ಲೂ ನ್ಯಾಯ ಸಿಗದೆ ಇದ್ದಾಗ ನನಗೆ ನ್ಯಾಯ ಸಿಗತ್ತೆ ಅಂತ ತನ್ನ ನೋವನ್ನ ತೋರ್ಸ್ಕೊಳ್ಳಕ್ಕೆ ಬರುವಂತ ಕ್ಷೇತ್ರ ಅಂದ್ರೆ ಒಂದು ಪತ್ರಿಕೋದ್ಯಮ. ಇಂಥ ಪತ್ರಿಕೋದ್ಯಮದ ಹೆಸರನ್ನ ಇಟ್ಕೊಂಡು ಜನಗಳ ವಂಚನೆ ಮಾಡ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಇದನ್ನ ಯಾಕೆ ಸುದ್ದಿ ಮಾಡಬಾರ್ದಾ? ಇದನ್ನ ನಾವು ಹೇಳಬಾರ್ದಾ? ಅಂದ್ರೆ ಪತ್ರಿಕೋದ್ಯಮದ ಹುಳುಕನ್ನ ನಾವು ಹೊರಗಡೆ ಹೇಳ್ಬಾರ್ದಾ? ಸೊ ಖಂಡಿತ ಹೇಳ್ಬೋದು. ಯಾವುದೇ ಕ್ಷೇತ್ರದಲ್ಲಿ ಏನಾದ್ರೂ ಒಂದು ತಪ್ಪು ಕಂಡಾಗ ಜನಗಳಿಗೆ ತೋರಿಸ್ತಕ್ಕಂಥ ಕೆಲಸವನ್ನ ಪ್ರತಿಯೊಬ್ಬರು ಮಾಡ್ಬೇಕು. ನಾನಾಗ್ಲಿ, ನೀವಾಗ್ಲಿ, ಯಾರೇ ಆಗ್ಲಿ ಪ್ರತಿಯೊಬ್ಬರು ಮಾಡ್ಬೇಕಾಗತ್ತೆ. ಸೊ ಯಾಕೆ ನಾನು ಇಷ್ಟೆಲ್ಲ ಹೇಳ್ತಾ ಇದ್ದೇನೆ ಅಂದ್ರೆ, ನಾವು ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಪತ್ರಿಕೋದ್ಯಮದಲ್ಲಿ ಆಂಕರ್ಗಳಾಗಿದ್ದವರು ಏನು ಬೃಹಸ್ಪತಿಗಳಲ್ಲ, ಅವರು ನಮ್ಮಂಗೆ ಮನುಷ್ಯರೇ, ಅವರೇನು ಮೇಲಿಂದ ಬಂದಿರೋದಿಲ್ಲ. ಸೊ ಹಾಗಿದ್ರೆ ಈ ತರ ಕೆಲವರು, ಅಂದ್ರೆ ಎಲ್ಲರೂ ಕೆಟ್ಟವರು ಅಂತ ಹೇಳಕ್ ಇಷ್ಟಪಡೋಲ್ಲ, ಎಲ್ಲರೂ ಕೆಟ್ಟವರಲ್ಲ. ಬಟ್ ಇಂಥ ಒಂದು ಒಳ್ಳೆ ಒಂದು ವೃತ್ತಿನಲ್ಲಿ ಈ ತರ ಒಂದು ಕೆಟ್ಟ ಜನಗಳು ಕೆಲವರು ಇರ್ತಾರೆ. ಇವರಷ್ಟೇ ಅಲ್ಲ, ಇನ್ನೂ ಕೆಲವರು ಇರ್ತಾರೆ. ಬಟ್ ಇವ್ರದ್ದು ಬೆಳಕಿಗೆ ಬಂದಿದೆ, ಇನ್ ಕೆಲವ್ರದ್ದು ಬೆಳಕಿಗೆ ಬಂದಿರೋದಿಲ್ಲ, ಇರ್ತಾರೆ. ಸೊ ಇಂಥವ್ರು ಇದ್ದಾಗ ಇಂಥವ್ರನ್ನ ಹುಡುಕಿ ಹೊರ ತೆಗೆದು ಸೊ ಈ ಒಂದು ಪತ್ರಿಕೋದ್ಯಮನ ಶುದ್ಧೀಕರಿಸಬೇಕು. ಇಂಥ ಒಂದು ಕೆಲಸವನ್ನ ಪ್ರತಿಯೊಬ್ಬರು ಮಾಡ್ಬೇಕಾಗ್ತದೆ.
ಇಲ್ಲಿ ಏನಾಗಿದೆ ಅಂದ್ರೆ ಈ Divya vasantha ಕೇಸು ಏನಪ್ಪಾ ಅಂತ ಅಂದ್ರೆ ನೀವು ನೋಡ್ಬೋದು, ಇವ್ರಿಗೆ ನನಗೇನ ಹೇಳಕ್ ಇಷ್ಟಪಡ್ತೀನಪ್ಪ ಅಂದ್ರೆ ಇವರಲ್ಲಿ ಇಂತಹ ಹುಳುಕನ್ನ ಇಟ್ಕೊಂಡು ಈಗ ಕೆಲವು ದಿನಗಳ ಹಿಂದೆ ನೀವು ನೋಡಿರ್ಬೋದು ದರ್ಶನ್ ಅವರ ವಿಚಾರದಲ್ಲಿ ದರ್ಶನ್ ಹಾಗೆ ದರ್ಶನ್ ಹೀಗೆ, ಈ ವಿಚಾರದನ್ನ ದರ್ಶನ್ ಅವರ ಹೊಗಳ್ತಾ ಇದೀನಿ ಅಂತ ಅನ್ಕೋಬೇಡಿ. ಅಂದ್ರೆ ಇವರಲ್ಲಿ ಇಂತಹ ಹುಳುಕನ್ನ ಇಟ್ಕೊಂಡು ಕೆಲವೊಂದು ಪ್ರೋಗ್ರಾಮ್ ನೋಡಿರ್ಬೋದು ಅವ್ರದ್ದು, ಈಗಲೂ ಯೂಟ್ಯೂಬ್ ಅಲ್ಲಿ ಸಿಗುತ್ತೆ ನೋಡಿ. ಇಂತಹ ಉಳುಕನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಈ ತರ ಒಂದು ಕೆಟ್ಟ ಕೆಲಸಗಳನ್ನ ಮಾಡ್ಕೊಂಡು ಯಾವ ಧೈರ್ಯದ ಮೇಲೆ, ಯಾವ ನೈತಿಕತೆ ಮೇಲೆ ಇವರು ಈ ರೀತಿ ಎಲ್ಲ ಮಾತಾಡ್ತಾರೆ ಅನ್ನೋದನ್ನ ನನಗಂತೂ ಊಹೆ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಯಾಕೆಂದ್ರೆ ನನ್ನಲ್ಲೇ ಮನ್ಸೊಳಗಡೆ ಹುಳುಕಿಟ್ಕೊಂಡು ಹೆಂಗೆ ನಾವು ಅದು ರಾಜಾರೋಷವಾಗಿ ಮಾತಾಡಕ್ಕಾಗತ್ತೆ? ಖಂಡಿತ ನನಗಂತೂ ಸಾಧ್ಯವಿಲ್ಲ ಅದು. ಯಾಕೆಂದ್ರೆ ನಾನು ಇನ್ನೊಬ್ಬನ ಬೈತಾ ಇದ್ದೀನಿ ಅಂದ್ರೆ ನಾನು ಎಷ್ಟು ಕರೆಕ್ಟ್ ಆಗಿದ್ದೀನಿ, ಇನ್ನೊಬ್ಬನ ಬೆಳ್ ಮಾಡಿ ತೋರಿಸ್ತಾ ಇದ್ದೀನಿ ಅಂದ್ರೆ ನಾನು ಎಷ್ಟು ಪರ್ಫೆಕ್ಟ್ ಇದ್ದೀನಿ ಅನ್ನೋದನ್ನ ಮೊದಲು ಆತ್ಮಾವಲೋಕನ ಮಾಡ್ಕೋಬೇಕಾಗತ್ತೆ. ಬಟ್ ಇಷ್ಟೆಲ್ಲ ಹುಳುಕನ್ನ ಇಟ್ಕೊಂಡು ಈಕೆ ಹಾಗೆ ಹೀಗೆ ಅಂತ ಕೆಲವೊಂದು ಪ್ರೋಗ್ರಾಮ್ ಮಾಡಿದ್ರು. ಸೊ ಈ ತರ ವ್ಯಕ್ತಿ ಈಗ ಒಂದು ಪ್ರಕರಣದಲ್ಲಿ ತಗಲಾಕೊಂಡಿದ್ದಾರೆ. ಅಂದ್ರೆ ತಗಲಾಕೊಂಡಿದ್ದು 2-3 ದಿನದಿಂದಲೇ ಗೊತ್ತಾಗಿತ್ತು ವಿಷಯ. ಆದ್ರೆ ಈಗ ಕೇರಳದಲ್ಲಿ ಅವರು ಅರೆಸ್ಟ್ ಮಾಡಲಾಗಿದೆ ಪೊಲೀಸ್ನವರು. ಯಾಕೆಂದ್ರೆ ಕಾನೂನು ವಿಚಾರಕ್ಕೆ ಬಂದಾಗ ನಾವು ಯಾರೇ ಆಗ್ಲಿ, ಎಷ್ಟೇ ದೊಡ್ಡ ವ್ಯಕ್ತಿಗಳಾಗ್ಲಿ, ಸಣ್ಣ ವ್ಯಕ್ತಿಗಳಾಗ್ಲಿ, ಎಂತ ಬೃಹಸ್ಪತಿಗಳೇ ಆಗ್ಲಿ, ಕಾನೂನಿಗೆ ಎಂತ ದೊಡ್ಡವರು ಯಾರೂ ಇಲ್ಲ. ಅದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ನೋಡಿ ಇಲ್ಲಿ ಏನಾಗುತ್ತೆ ಅಂದ್ರೆ, ನೋಡಿ ಇವ್ರನ್ನ ಹಂಗಾರೆ ಆಂಕರ್ಗಳನ್ನ ಯಾರನ್ನೂ ಪ್ರಶ್ನೆ ಮಾಡಂಗಿಲ್ವಾ, ಪತ್ರಿಕೆ ಉದ್ಯಮದಲ್ಲಿ ಕೆಲಸ ಮಾಡೋರ್ನ ಯಾರನ್ನೂ ಪ್ರಶ್ನೆ ಮಾಡಂಗಿಲ್ವಾ ಅಂತ ನೀವು ಕೆಲವರು ಕೇಳ್ಬೋದು. ನೋಡಿ ಇಲ್ಲಿ ಈ ಇನ್ಸಿಡೆಂಟ್ ಅಲ್ಲಿ ನೋಡಿದ್ರೆ ಈಕೆನೆ ಸಿಗಾಕೊಂಡಿದ್ದಾರೆ. ಅಂದ್ರೆ ಈ ಕೇಸ್ ಏನಾಯ್ತು ಅನ್ನೋದನ್ನ ನಾವು ನೋಡೋದಾದ್ರೆ, ಮೊದಲನೇದಾಗಿ Divya vasantha ಅನ್ನೋರು ಮೂಲತಃ ಒಂದು ಸಾಮಾನ್ಯ ಕುಟುಂಬದಿಂದ ಬಂದಂತವರು. ಇವರು ರೀಲ್ಸ್ ಗಿಲ್ಸ್ ಎಲ್ಲ ಮಾಡ್ತಾ ಇರ್ತಾರೆ, ಅಥವಾ ನಿಮಗೆ ಗೊತ್ತಿರ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಆಕ್ಟಿವ್ ಆಗಿರ್ತಕ್ಕಂಥ ವ್ಯಕ್ತಿ. ಸೊ ಇವರು ಯಾರ ಮುಖಾಂತರ, ರಾಜನಕುಂಟೆ ವೆಂಕಟೇಶ್ ಅನ್ನೋರ ಮುಖಾಂತರ ಈ ಮಾಧ್ಯಮ ಲೋಕಕ್ಕೆ ಬರ್ತಾರೆ. ರಾಜನಕುಂಟೆ ವೆಂಕಟೇಶ್ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಇವರು ಸ್ವಲ್ಪ ಆಲ್ರೆಡಿ ಮಾಧ್ಯಮಗಳಲ್ಲಿ ಕೆಲಸ ಮಾಡಿರ್ತಾರೆ, ಸ್ವಲ್ಪ ಮಾಧ್ಯಮಗಳ ಲಿಂಕ್ ಇರುತ್ತೆ, ಕೆಲವೊಂದಿಷ್ಟು ಮಾಧ್ಯಮಗಳಲ್ಲಿ ಕೆಲಸ ಮಾಡಿ ತನ್ನದೇ ಆದಂತಹ ಸ್ವಂತ ಮಾಧ್ಯಮವನ್ನು ಸಹ ಅವರು ಪ್ರಾರಂಭ ಮಾಡಿರ್ತಾರೆ. ಈ ರಾಜನಕುಂಟೆ ವೆಂಕಟೇಶ್ ಮುಖಾಂತರ ಬಂದಂತಹ ಈ Divya vasantha ಒಂದು ಟೀಮ್ ನ ಮಾಡ್ಕೋತಾರೆ. ಆ ಟೀಮ್ ನ ಮಾಡ್ಕೊಂಡು ವಾಟ್ಸ್ಆಪ್ ಗ್ರೂಪ್ ನ ಕ್ರಿಯೇಟ್ ಮಾಡ್ಕೋತಾರೆ. ಸ್ಪಾ ರಿಸರ್ಚ್ ಟೀಮ್ ಅಂತ ಒಂದು ವಾಟ್ಸ್ಆಪ್ ಗ್ರೂಪ್ ನ ಕ್ರಿಯೇಟ್ ಮಾಡ್ಕೊಂಡು ಇಲ್ಲಿ ಯಾವ್ಯಾವೆಲ್ಲ ಸ್ಪಾ ಸೆಂಟರ್ಗಳಿರ್ತವೆ ಅದನ್ನ ಟಾರ್ಗೆಟ್ ಮಾಡೋಂಥದ್ದು, ಅಥವಾ ಯಾರೆಲ್ಲ ಡಾಕ್ಟರ್ಗಳಿರ್ತಾರೆ ಅದನ್ನ ಟಾರ್ಗೆಟ್ ಮಾಡೋಂಥದ್ದು, ಇಲ್ಲಿ ಈ ರೀತಿ ಒಂದು ಟಾರ್ಗೆಟ್ ಮಾಡ್ತಾರೆ. ಇಲ್ಲಿ ಏನಾಗುತ್ತೆ, ಈ ರೀತಿ ಮಾಡ್ಕೊಂಡು ಅನೇಕ ಪ್ರಕರಣಗಳನ್ನ ಮಾಡ್ಕೊಂಡು ಅನೇಕ ಪ್ರಕರಣಗಳಲ್ಲಿ ಅನೇಕ ಕೇಸ್ಗಳಲ್ಲಿ ಸುಲಿಗೆಯನ್ನ ಮಾಡಿರ್ತಕ್ಕಂಥ ಪ್ರಕರಣಗಳು ಇತ್ತೀಚೆಗೆ ಬಯಲಿಗೆ ಬರ್ತಾ ಇದೆ. ಯಾವಾಗ ಒಂದ್ಸಲ ಸಿಗಾಕೊಂಡ್ರು ಅದನ್ನೆಲ್ಲ ಪಾಪದ ಕೂಡ ತುಂಬಿದ ಮೇಲೆ ಒಂದ್ಸಲ ಸಿಗಾಕೊಂಡ್ರು ಎಲ್ಲದನ್ನು ಡ್ರಾ ಆಗುತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ಇದೆಲ್ಲ ಒಂದ್ ಸಿಗಾಕೊಂಡ್ಮೇಲೆ ಇವ್ರದ್ದು ಎಲ್ಲ ಪ್ರಕರಣಗಳು ಹೊರಗಡೆ ಬರ್ತಾ ಇದೆ. ಇಲ್ಲಿ ಹೆಂಗೆ ಸಿಗಾಕೊಂಡ್ರು ಅಂತ ನಾವು ನೋಡ್ತಾ ಹೋದ್ರೆ, ಒಂದು ಇಂದಿರಾನಗರದಲ್ಲಿ ಒಂದು ಸ್ಪಾ ಸೆಂಟರ್ ಇರುತ್ತೆ. ಇಂದಿರಾನಗರದಲ್ಲಿ ಒಂದು ಸ್ಪಾ ಸೆಂಟರ್ ಇರುತ್ತೆ. ಅಲ್ಲಿಗೆ ಈಕೆ ಅಂದ್ರೆ ಈ ದಿವ್ಯಾ ವಸಂತನ ತಮ್ಮ ಯಾರಿರ್ತಾರೆ ಸಂದೇಶ್ ಅನ್ನೋರು, ಈ ಸಂದೇಶ್ ಅನ್ನೋ ವ್ಯಕ್ತಿ ಒಂದು ಈಶಾನ್ಯ ರಾಜ್ಯದ ಯುವತಿಯನ್ನ ತಂದು ಕೆಲ್ಸಕ್ಕೆ ಸೇರಿಸಿರ್ತಾರೆ. ಎಲ್ಲಿ? ಸ್ಪಾ ಸೆಂಟರ್ಗೆ, ಇಂದಿರಾನಗರ ಸ್ಪಾ ಸೆಂಟರ್ಗೆ ಕೆಲಸಕ್ಕೆ ಸೇರಿಸಿ ಮತ್ತೆ ಸ್ವಲ್ಪ ದಿನಗಳ ನಂತರ ಪಾಪ ಅವರು ಕೆಲ್ಸಕ್ಕೆ ತಗೋತಾರೆ. ಅಂದ್ರೆ ಇಂದಿರಾನಗರದಲ್ಲಿ ಸ್ಪಾ ಸೆಂಟರ್ ಕೆಲ್ಸಕ್ಕೆ ಬಂದಂತ ವ್ಯಕ್ತಿಗಳನ್ನ ತಗೋತಾರೆ. ಯಾಕಂದ್ರೆ ಅವರು ಕೆಲಸ ಮಾಡಕ್ಕೆ ಒಬ್ರು ಎಂಪ್ಲಾಯೀಸ್ ಬೇಕಾಗಿರ್ತಾರೆ, ಅವ್ರು ತಗೋತಾರೆ. ಮತ್ತೆ ಅವ್ರಿಗೂನು ಕೆಲಸ ಬೇಕಾಗಿರುತ್ತೆ, ಅವರು ಕೆಲ್ಸಕ್ಕೆ ಸೇರ್ಕೋತಾರೆ. ಅದಾದ ಮೇಲೆ ಈ ಸಂದೇಶ್ ಅನ್ನೋ ವ್ಯಕ್ತಿ ಅದೇ ಸ್ಪಾ ಸೆಂಟರ್ಗೆ ಹೋಗ್ತಾನೆ. ಅದೇ ಸ್ಪಾ ಸೆಂಟರ್ಗೆ ಹೋಗಿ ಏನ್ ಮಾಡ್ತಾನಪ್ಪ ಅಂದ್ರೆ, ನನಗೆ ಆ ಈಶಾನ್ಯ ಮೂಲದ ಆ ಯುವತಿಯಿಂದನೇ ನನಗೆ ಮಸಾಜ್ ಮಾಡ್ಬೇಕು, ಹಾಗೆ ಹೀಗೆ ಅಂತ ಏನೋ ಒಂದು ಹೇಳ್ತಾನೆ. ಸಂದೇಶ್ಗೆ ಆಕೆನೆ ಅರೇಂಜ್ ಮಾಡಿ ಕೊಡ್ತಾರೆ. ಸೊ ಅದಾದ ಮೇಲೆ ಅಲ್ಲಿ ಏನ್ ಮಾಡ್ತಾನೆ ಈ ಸಂದೇಶು, ಆ ಯುವತಿಯೊಂದಿಗೆ ಸ್ವಲ್ಪ ಅಶ್ಲೀಲವಾದ ಭಂಗಿಯಲ್ಲಿ ಫೋಟೋ ತೆಗೆಸ್ಕೊಳ್ತಕ್ಕಂಥದ್ದು, ವಿಡಿಯೋಗಳನ್ನ ಮಾಡ್ಕೊಳ್ತಕ್ಕಂಥದ್ದು, ಈ ತರ ಒಂದು ಕೆಲಸಗಳನ್ನ ಮಾಡ್ತಾನೆ. ಸೊ ಇದೇ ವಿಡಿಯೋನ ಮಾಡಿಕೊಂಡು ತಂದು ಈ ರಾಜನಕುಂಟೆ ವೆಂಕಟೇಶ್ ಕೈಯಲ್ಲಿ ಈ ಸಂದೇಶ್ ಕೊಡ್ತಾನೆ. ಈ ರಾಜನಕುಂಟೆ ವೆಂಕಟೇಶ್ ಅಂದ್ರೆ ಈ ವಿಡಿಯೋನ ಇಟ್ಕೊಂಡು ಏನ್ ಮಾಡ್ತಾನೆ, ಫೋನ್ ಮಾಡ್ತಾನೆ. ನೀವು ಆ ಆಡಿಯೋನ ಕೇಳಿರ್ಬೋದು, ನೀವು ಆಲ್ರೆಡಿ, ಇಲ್ಲ ಅಂದ್ರೆ ಮತ್ತೊಮ್ಮೆ ಹಾಕ್ತೀನಿ ಆ ಆಡಿಯೋನ ಕೇಳಿ. ಏನಂತ ಹೇಳ್ತಾನೆ, ನಿಮ್ಗೆ
ಏನಾಯ್ತು?
ಸರ್ ಅದೇ ಮಾತಾಡ್ತಾ ಇದೀನಿ ಸರ್, ಅಷ್ಟೊಂದಾದರೆ ಹೆಂಗೆ ಅಂತ ಎಲ್ಲ ಅಂತ ಇದ್ದಾರೆ.
ಬೇಡ, ನಮ್ಮ ಆಫೀಸಲ್ಲಿ ನಾನೇನು ಆನ್ಸರ್ ಮಾಡಕ್ಕಾಗಲ್ಲ. ನಾನು ಇನ್ನ ಕಾಯ್ಕೊಂಡು ಕುತ್ಕೊಳಕ್ಕಾಗಲ್ಲ. ಯಾರು ಕಾಯಲ್ಲ, ನಾನೇ ಅಲ್ಲ.
ಅಲ್ಲ ಸರ್, ಒಂದೇ ತಡ 15 ಲಕ್ಷ ಅಂದರೆ ನಾನು ಹೆಂಗೆ ಸರ್? ಸರ್ ನಿಮ್ಮ ಸರ್ ಇಲ್ಲಿ ಬಿಲ್ಲಿಂಗ್ ಎಲ್ಲ ನೋಡಿ ಬನ್ನಿ ಸರ್ ಬೇಕಿದ್ರೆ.
ನೀನ್ ಏನ್ ಮಾಡ್ಬೇಕು ಅಂತ ಇದೆಯಾ ಹೇಳು. ನನ್ನ ಕೆಲ್ಸ ಅಲ್ಲ ಅದೆಲ್ಲ, ನನ್ ಕೆಲ್ಸ ಅಲ್ಲ ಅದೆಲ್ಲ.
ನಾನು ತೋರಿಸ್ತೀನಿ ಸರ್ ಬಿಲ್.
ನೀನ್ ಏನ್ ಮಾಡ್ತೀಯಲ್ಲ ಅಷ್ಟು ಹೇಳು, ಹೋಗ್ಲಿ, ನಾನು ಮಾತಾಡ್ತೀನಿ ನಿನ್ಗೋಸ್ಕರ.
ನೀವು ಹೇಳಿ ಸರ್ ಒಂದು ಮಾತು ಎಷ್ಟು?
ನೀನ್ ಹೇಳು
ಇಲ್ಲ ನಂದು ಅದೇ ನಾನು ಹೇಳಿದ್ನಲ್ಲ,
ಎಷ್ಟು.
ಒಂದರಲ್ಲಿದ್ದೀನಿ.
ಯಾರು ಕೂಡ, ನಾನೇ ಅಲ್ಲ, ಯಾವನು ಯೂಟ್ಯೂಬ್ ಚಾನಲ್ ಲೋಕಲ್ ಪೇಪರ್ ಇರ್ತಾರಲ್ಲ ಅವ್ರು ಕೂಡ ಬಿಡಲ್ಲ. ಅದು ಹಿಂಗ್ ಸಿಕ್ಕಿದ್ರೆ ಮಜಾ ಉಡಾಯಿಸ್ಬಿಡ್ತಾರೆ.
ಆದರೆ ಇಲ್ಲಪ್ಪ.
ಒಂದೇ ಸತಿ ಕರೆಕ್ಟ್ ಆಗಿ ಹೇಳ್ತೀನಿ, ಮಾಡ್ತೀಯಾ?
ಹಾಂ ಸರ್.
8 ಲಕ್ಷ ರೂಪಾಯಿ ಕೊಡು, ಏನೋ ಮಾಡ್ತೀನಿ. ಅದಕ್ಕೆ ಕಮ್ಮಿ ನಾನು ಏನು ಮಾಡಕ್ಕಲ್ಲ. ಅದು ಇವತ್ತು ಕೊಟ್ರೆ, ಇವತ್ತು ಓಕೆ ಅಂದ್ರೆ ನೀನು ನಾಳೆ ಆದ್ಮೇಲೆ ಆ ದುಡ್ಡು ನೀಸ್ಕೊಳಲ್ಲ ಅವ್ರು, ನೀನ್ ಕೊಟ್ರು ನ್ಯೂಸ್ ಮಾಡ್ತಾರೆ.
8 ಲಕ್ಷನಾ ಸರ್?
ಬರೀ ನಮ್ ಚಾನಲ್ ಓಡಲ್ಲ, ಎಲ್ಲಾ ಚಾನಲ್ ಓಡ್ತದೆ.
ಸರ್ 8 ಲಕ್ಷ ಅಂದರೆ ನಾನು.
ಈ ತರ ವಿಡಿಯೋ ಇದೆ, ಇಲ್ಲ ಈ ನಮ್ಮ ಚಾನಲ್ ಅಲ್ಲಿ ಸುದ್ದಿ ಪ್ರಸಾರ ಆಗುತ್ತೆ, ಈ ರಾಜ್ಯಕ್ಕೆ ಗೊತ್ತಾಗುತ್ತೆ, ನಿಮ್ಮ ಸ್ಪಾ ಸೆಂಟರ್ಗೆ ಕೆಟ್ಟ ಹೆಸರು ಬರುತ್ತೆ, ಮತ್ತೆ ನಿಮ್ಮ ಸ್ಪಾ ಸೆಂಟರ್ಗೆ ರೈಡ್ ಆಗುತ್ತೆ, ಪೊಲೀಸ್ ರೈಡ್ ಮಾಡ್ತಾರೆ ಅಂತ ಹೇಳಿ ಬೆದರಿಕೆನ ಹಾಕ್ತಾರೆ. ಸೊ ನೀವು ಮೊದಲು ಈ ಸುದ್ದಿ ಹೋಗ್ಬಾರ್ದು, ಈ ಸುದ್ದಿ ಪ್ರಸಾರ ಆಗ್ಬಾರ್ದು ಅಂದ್ರೆ ನೀವು ನನಗೆ 15 ಲಕ್ಷ ರೂಪಾಯಿ ಕೊಡ್ಬೇಕಾಗತ್ತೆ ಅಂತ ಕೇಳ್ತಾರೆ. ಅವರು ಇಲ್ಲ ಅಷ್ಟೊಂದಿಲ್ಲ ಹಾಗೆ ಹೀಗೆ ಅಂತಾರೆ. ಕೊನೆ ಪಕ್ಷ 8 ಲಕ್ಷ ಕೊಡಪ್ಪ ಅಂತ ಕೇಳ್ತಾರೆ. ಈ ರೀತಿ ಒಂದು ಬೆದರಿಕೆನ ಹಾಕ್ತಾರೆ. ಆ 8 ಲಕ್ಷಕ್ಕೆ ಡೀಲ್ ಆಗಿ ಇವ್ರು ಏನ್ ಮಾಡ್ತಾರೆ, ಬೇಸತ್ತು ಹೋಗ್ಬಿಡ್ತಾರೆ. ಯಾರು spa centre police station complaint ಕೊಟ್ಬಿಡ್ತಾರೆ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಾಗ ಈ 8 ಲಕ್ಷನ ಯಾವಾಗ ತಗೊಳಕ್ಕೆ ಬರ್ತಾರೋ ಈ ಸಂದೇಶ್ ಮತ್ತೆ ರಾಜನಕುಂಟೆ ವೆಂಕಟೇಶ್ ಇವರಿಬ್ರು ತಗೊಳಕ್ ಬಂದಂತಹ ಸಮಯದಲ್ಲಿ ಪೊಲೀಸ್ನವರು ಈತನನ್ನ ಮತ್ತೆ ಇವರಿಬ್ಬರನ್ನ, ಸರಿ ಈತನಲ್ಲ ಇವರಿಬ್ಬರನ್ನ ಲಾಕ್ ಮಾಡ್ತಾರೆ. ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೋತಾರೆ, ರೆಡ್ ಹ್ಯಾಂಡ್ ಆಗಿ ಇಟ್ಕೋತಾರೆ ದುಡ್ಡು ಇಸ್ಕೊಳಕ್ ಬಂದಾಗ. ಅಂದ್ರೆ ಸೊ ಅದಾದ ಮೇಲೆ ಇದೆಲ್ಲ ವಿಷಯ ತಿಳಿದಂತಹ ಈ Divya vasantha ಸಡನ್ ಆಗಿ ಎಸ್ಕೇಪ್ ಆಗ್ತಾರೆ. ಹಾಗಾಗಿ ಎಸ್ಕೇಪ್ ಆಗ್ತಾರೆ. ಇಷ್ಟು ದಿನಗಳ ಕಾಲ 2-3 ದಿನಗಳ ಕಾಲ ಎಸ್ಕೇಪ್ ಆಗಿದ್ರು. ಈಗ ಅವರು Karnataka ಬಿಟ್ಟು ಹೋಗಿರ್ತಾರೆ. ಬಿಟ್ಟು ಹೋಗುವಾಗ ಅವರು ತನ್ನ ಲಗ್ಗೆರೆಯ ಅವ್ರೇನು ವಾಸವಾಗಿರ್ತಾರೆ ಮನೆ, ಲಗ್ಗೆರೆ ಮನೆಯಲ್ಲಿ ಲ್ಯಾಪ್ಟಾಪ್ ಮತ್ತೆ ಕ್ಯಾಮ್ರಾ ತಗೊಂಡು ಎಸ್ಕೇಪ್ ಆಗಿರ್ತಾರೆ. ಸೊ ಇವಾಗ ಅವರು ರಾಜ್ಯ ಬಿಟ್ಟು ಹೋಗಿರ್ತಾರೆ, ಅಲ್ಲಿ ಕೇರಳದಲ್ಲೆಲ್ಲೋ ಇರ್ತಾರಂತೆ. ಸೊ ಅಲ್ಲಿ ಪೊಲೀಸ್ನವರು ಇವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ನೋಡಿ, ಒಂದು ಸಲ ತಪ್ಪು ಮಾಡಿ ಸಿಕ್ಕಾಕೊಂಡ್ರೆ, ಅಂದ್ರೆ ಮೀನ್ಸ್ ತಪ್ಪು ಮಾಡಿ ಎಲ್ಲೇ ಅಡಗಿದ್ರು ಹುಡುಕ್ತಾರೆ ಅನ್ನೋದಕ್ಕೆ ನಮ್ಮ Karnataka ಪೊಲೀಸ್ ಇದೊಂದು ಗ್ರೇಟ್ನೆಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ತಪ್ಪು ಮಾಡಿದ್ರೆ ಯಾರು ಮಾಡಿದ್ರು ತಪ್ಪು ತಪ್ಪೇ, ಅವರಿಗೆ ಶಿಕ್ಷೆ ಆಗ್ಲೇಬೇಕು. ಯಾಕಂದ್ರೆ ಈ ತರ ವಂಚನೆ ಮಾಡ್ತಕ್ಕಂಥದ್ದು, ಈ ತರ ಬೆದರಿಸಿ ಇನ್ನೊಬ್ಬರಿಂದ ಹಣ ವಸೂಲಿ ಮಾಡ್ತಕ್ಕಂಥದ್ದು. ಯಾಕೆಂದ್ರೆ ಈ ಹುಚ್ಚು ಯಾಕೆ ಬರುತ್ತಪ್ಪ ಅಂದ್ರೆ, ಕೆಲವರಿಗೆ ದಿಢೀರ್ನೆ ಶ್ರೀಮಂತರಾಗ್ಬೇಕು, ದಿಢೀರ್ನೆ ಆಗರ್ಭ ಶ್ರೀಮಂತರಾಗ್ಬೇಕು, ಆಮೇಲೆ ಕಾರು ಬಂಗ್ಲೆ ಬೇಕು, ದೊಡ್ಡ ದೊಡ್ಡ ಕಾರುಗಳೇ ಬೇಕು, ಐಷಾರಾಮಿ ಜೀವನನೇ ಬೇಕು. ಈ Bangalore ಲೈಫಲ್ಲಿ ನಾನು ತುಂಬಾ ಗ್ರೇಟ್ ರಿಚ್ ಆಗಿ ಬದುಕಬೇಕು, ಈ ತರ ಒಂದು ಹುಚ್ಚು ಜನಗಳಿಗೆ ಬಂದು ಈ ರೀತಿ ಕೆಲಸಗಳನ್ನ ಮಾಡಿಸ್ಲಿಕ್ಕೆ ಪ್ರೇರೇಪಣೆ ಮಾಡುತ್ತೆ ಅಂತ ಹೇಳ್ಬೋದು. ಮುಂದೆ ಏನಾಗುತ್ತೆ ನೋಡ್ತಾ ಹೋಗೋಣ. ಇದಿಷ್ಟು ಇಲ್ಲಿಗೆ ಮಾಹಿತಿ.